ಅಫಜಲಪುರ ಕ್ಷೇತ್ರದ ಹಿರಿಯ ಶಾಸಕರಾದ ಮಾನ್ಯ ಎಂ ಆರ್ ಪಾಟೀಲ್ ಸಾಹೇಬ್ರೆ, ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ಆತ್ಮೀಯರಾದ ಅಲ್ಲಮಪ್ರಭು ಪಾಟೀಲ್ ಅವರೇ, ನಮ್ಮ ಕಲಬುರಗಿ ಜಿಲ್ಲೆಯ ಸಹಾಯಕ ಜಿಲ್ಲಾಧಿಕಾರಿಯಾದಂತಹ ಮೇಡಮ್ ಅವರೇ ಮತ್ತು ಈ ತಾನೇ ಅಪರ ಜಿಲ್ಲಾಧಿಕಾರಿಗಳು ಕೂಡ ಬಂದು ಮೀಟಿಂಗ್ ಸೇರ್ತಾ ಇದ್ದಾರೆ. ಮೇಡಮ್, ಈಗ ನಾವು ರೈತರು ಬಂದದ್ದು ಉದ್ದೇಶ, ಕಳೆದ ವರ್ಷದ ಇನ್ಶೂರೆನ್ಸ್ ನಮ್ಮ ರೈತರಿಗೆ ಸಿಕ್ಕಿಲ್ಲ. ಕಾನೂನು ಪ್ರಕಾರ 30 ದಿವಸದಲ್ಲಿ ಇನ್ಶೂರೆನ್ಸ್ ಕೊಡ್ಬೇಕಂತ ಕಾನೂನು ಹೇಳ್ತದೆ. 7 ತಿಂಗಳಾಯ್ತು. ಬಹಳಷ್ಟು ಜನ ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದಾರೆ, ನಮ್ಮ ಹತ್ರ ಬಂದಿದ್ದಾರೆ. ನಾವು ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೀನಿ, ಎಂ ಆರ್ ಪಾಟೀಲ್ ಅವರು ಮಾತಾಡಿದ್ದಾರೆ ಮತ್ತು ಅಲ್ಲಮಪ್ರಭು ಮಾತಾಡಿದ್ದಾರೆ. ಇನ್ನು ಅನೇಕ ಜನ ಬೇರೆ ಬೇರೆ ಶಾಸಕರು ಕೂಡ ಮಾತಾಡಿದ್ದಾರೆ. ಈ ವರ್ಷ ಅತಿ ಮಳೆ ಬಂದು 50%ರಷ್ಟು ಮಳೆ ಜಾಸ್ತಿ ಬಿದ್ದು ಬೆಳೆಗಳು ಹಾಳಾಗಿದ್ದಾವೆ. ಇವತ್ತು ಉದ್ದು ಹೋಯ್ತು, ಹೆಸರು ಹೋಯ್ತು, ಸೋಯಾಬೀನ್ ಹೋಗ್ತಾ ಇದೆ, ಆಮೇಲೆ ಎಳ್ಳು ಹೋಯ್ತು, ತೊಗರಿನೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಬೇರು ಕೊಳೆತು ಅದು ಕೂಡ ನಾಶ ಆಗ್ಬೋದು. ರೈತರೆಲ್ಲ ಕಂಗಾಲಾಗಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಇದನ್ನ ದಯಮಾಡಿ ಆದಷ್ಟು ಬೇಗನೆ ಈ ರೈತರಿಗೆ ಬರಬೇಕಾದಂತ 341 ಕೋಟಿ ರೂಪಾಯಿ ನಮ್ಮ ರೈತರಿಗೆ ಬಿಡುಗಡೆ ಆಗಬೇಕು ಕಲಬುರಗಿ ಜಿಲ್ಲೆಗೆ. ಇದನ್ನ ತಾವು ಸರ್ಕಾರಕ್ಕೆ ಕಳಿಸ್ಬಿಟ್ಟು ಆದಷ್ಟು ಬೇಗನೆ ಹಣವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ಕೊಡ್ತಾ ಇದ್ವಿ. ಅದಕ್ಕೆ ರೈತರೆಲ್ಲ ಬಂದಿದ್ದಾರೆ. ನಾವು ಸುಮ್ಮನೆ ಹತ್ತಿಪ್ಪತ್ತು ಜನ ರೈತರು ಅಂತ ಹೇಳಿದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪಾಪ ಅವ್ರಿಗೆ ಕಷ್ಟ ಇದೆ, ಅವ್ರ ಕಷ್ಟದ ತೋಡ್ಕೊಳ್ಳೋಕೆ ನಾವು ಬಂದಿದ್ದಾರೆ. ಅಥವಾ ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಬಗ್ಗೆ ಯಾವುದೇ ಅಪಸ್ವರ ಇಲ್ಲ. ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ವಿದೇಶದಲ್ಲಿದ್ದಾರೆ, ಇವತ್ತು ರಾತ್ರಿ ಬರ್ತಾರೆ, ಅವರಿಗೂ ನಾವು ಗಮನಕ್ಕೆ ತರ್ತೀವಿ. ಮತ್ತು ನಮ್ಮ ಜಿಲ್ಲಾ ಶರಣಪ್ರಕಾಶ್ ಪಾಟೀಲ್ ತರ್ತೀವಿ ಹಾಗೂ ಮುಖ್ಯಮಂತ್ರಿಗಳು ಕೂಡ ನಾವು ಮೂರು ಜನ ಹೋಗಿ ಮಾತಾಡ್ತೀವಿ. ಒಟ್ಟಿನಲ್ಲಿ ನಮ್ಗೆ ರೈತರಿಗೆ ಸಿಗಬೇಕಾದಂತ ಇನ್ಶೂರೆನ್ಸ್ ಸಿಗಬೇಕು ಮತ್ತು ಬೆಳೆ ಸರ್ವೆ ಅಂತ ಪ್ರಾರಂಭ ಮಾಡಿದರೆ ಇಲ್ಲಿ ಬೆಳೆ ಎಷ್ಟು ಹಾನಿ ಆಯ್ತು, ತೊಗರಿ ಎಷ್ಟು ಹೋಯ್ತು, ಉದ್ದು ಎಷ್ಟು ಹೋಯ್ತು ಮತ್ತು ಸೋಯಾಬೀನ್ ಎಷ್ಟು ಹೋಯ್ತು, ಹೆಸರು ಎಷ್ಟು ಹೋಯ್ತು, ಇದರ ವಿಸ್ತೃತವಾದಂತ ಸರ್ವೆ ತಾವು ಕರೆಕ್ಟ್ ಆಗಿ ಮಾಡ್ತೀರಿ. ಸುಮ್ನೆ ಇಲ್ಲಿ ಕಲಬುರಗಿ ಕೂತು, ಮನೆ ಆಳಂದ ಕೂತು, ಅಫಜಲ್ಪುರದ ಕೂತು ಸರ್ವೆ ಮಾಡಿದ್ರೆ ಆಗಲ್ಲ. ವಾಸ್ತವಿಕವಾಗಿ ಅವರು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಸರ್ವೆ ಮಾಡಿದ್ರೆ ವಾಸ್ತವಿಕ ರಿಪೋರ್ಟ್ ಸಿಗ್ತದೆ. ಆಮೇಲೆ ಕೇಂದ್ರ ಸರ್ಕಾರದ ಮೇಲೂ ಅಷ್ಟೇ ಜವಾಬ್ದಾರಿ ಇದೆ. ಯಾಕಂದ್ರೆ ನೈಸರ್ಗಿಕ ವಿಕೋಪ NDRF ಅದರಲ್ಲಿ ಕೂಡ ಕೇಂದ್ರ ಸರ್ಕಾರ ಕೂಡ ನಮ್ಮ ಸಹಾಯಕ್ಕೆ ಬರ್ಬೇಕಾಗ್ತದೆ.
ದಯಮಾಡಿ ಕೇಂದ್ರ ಸರ್ಕಾರಕ್ಕೂ ಕೂಡ ತಾವು ಒತ್ತಾಯ ಮಾಡಬೇಕು, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ ದೆಹಲಿ ಕಳಿಸಿ ಅಲ್ಲಿ ಸಂಬಂಧಪಟ್ಟಂತ ಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ಕಷ್ಟವನ್ನು ತೋಡ್ಕೊಂಡು ಅಲ್ಲಿಂದ ಕೂಡ ಪರಿಹಾರ ಸಿಗುವಂತೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ರೈತರು ಬಂದಿದ್ದಾರೆ ತಮ್ಮ ಮನವಿ ಪತ್ರ ಕೊಡಕ್ಕೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಾಯಿ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅವರು ಬೆಂಗಳೂರಿನಲ್ಲಿದ್ದಾರೆ. ಹಾಗಾಗಿ ಪಾಪ ಅವ್ರ ತಾಯಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಹೇಳ್ತಾ ನಮ್ಮ ರೈತರು ಇದನ್ನ ಮನವಿ ಪತ್ರವನ್ನು ತೋರಿಸ್ತಾರೆ.
ಸರಿ.
ಸಚಿವರು ವಿಡಿಯೋ ಕಾನ್ಫರೆನ್ಸ್ ನೋಡಿದ್ದಾರೆ ನಿನ್ನೆ ಬಿಟ್ಟು ಮೊನ್ನೆ. ಇಲ್ಲಿ ನಮ್ಮ ಅಧಿಕಾರಿಗಳು ಸರಿಯಾದಂತ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬರ್ಬೇಕಂತ ನಾವು ಕೂಡ ಹೇಳ್ತೀವಿ. ಆದಷ್ಟು ಬೇಗನೆ ಪ್ರವಾಸ ಮಾಡಿ ಕಂದಾಯ ಸಚಿವರು ಮಾಡ್ಬೇಕಾಗ್ತದೆ, ಕೃಷಿ ಸಚಿವರು ಬರ್ಲಿ.
ಏನ್ ಬಾಳ ಗೊತ್ತ ಸರ್, ಈಗೆಲ್ಲ ಫ್ಲೈಟ್ ಬರ್ತಾರೆ. ಆಮೇಲೆ ಇನ್ಶೂರೆನ್ಸ್ ಇನ್ನು ಲಾಸ್ಟ್ ಇಯರ್ ಎಷ್ಟು ಬಾಕಿ ಉಳಿದಿದೆ ಸರ್? ಎಷ್ಟು ಬರ್ಬೇಕು?
341 ಕೋಟಿ.
ಓಕೆ, ಈ ಜಿಲ್ಲಾಡಳಿತದಿಂದ ಏನಾಗಬೇಕಾಗಿರಂತಾರೆ?
ಜಿಲ್ಲಾಡಳಿತದಿಂದ ವ್ಯವಸ್ಥಿತವಾಗಿ ಬಹಳ ವಿಸ್ತೃತವಾದಂತ ವರದಿಯನ್ನು ಕಳಿಸಿದ್ದಾರೆ. ನಾವು ಇವತ್ತು ಅಭಿನಂದಿಸ್ತೀವಿ ಜಿಲ್ಲಾ ಆಡಳಿತಕ್ಕೆ, ಬಹಳ ಒಳ್ಳೆಯ ವರದಿಯನ್ನು ಕಳಿಸಿದ್ದಾರೆ. ಮತ್ತು ನನಗೆ ಒಂದು ಮಾತನ್ನು ಮೇಡಮ್ ಅವರಿಗೆ ಹೇಳ್ಬೇಕಾಗ್ತದೆ. ಈ ಸಲ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇನ್ಶೂರೆನ್ಸ್ ಮಾಡೋದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಒಳ್ಳೆ ಒಂದು ವಾತಾವರಣ ಬೆಳೀತಾ ಇದೆ. ಪ್ರತಿಯೊಬ್ಬ ರೈತರಲ್ಲಿ ಕೂಡ ಜಾಗೃತಿ ಬಂದು ನಂದು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳಿ ರೈತರು ಬ್ಯಾಂಕ್ನಿಂದ ಸಾಲ ಪಡೆದುಕೊಳ್ಳೋದಲ್ದೇನೆ ಸ್ವಂತ ಪ್ರೀಮಿಯಂ ಕಟ್ಟಿ ಇನ್ಶೂರೆನ್ಸ್ ಮಾಡ್ಕೊತಾ ಇದ್ದಾರೆ. ಈಗ ಇನ್ಶೂರೆನ್ಸ್ ಕಂಪನಿ ಅದು ತನ್ನ ಪ್ರೀಮಿಯಂ ತುಂಬಿದೆ, ರೈತರು ಪ್ರೀಮಿಯಂ ತುಂಬಿದ್ದಾರೆ, ನಮ್ಮ ಕರ್ನಾಟಕ ಸರ್ಕಾರ ಪ್ರೀಮಿಯಂ ತುಂಬಿದೆ. ಕೊಡಕ್ಕೆ ಏನ್ ತೊಂದ್ರೆ ಅಂತ, ಕೊಡಕ್ಕೆ ಏನ್ ತೊಂದ್ರೆ? ನಮ್ ದುಡ್ಡು ನಮ್ಗೆ ಕೊಡಕ್ಕೆ, ಅದು ಏನು ಸರ್ಕಾರ ದುಡ್ಡಲ್ಲ. ಯಾಕೆ ಹಿಡಿದಿಟ್ಟಿದ್ದಾರೆ ಅರ್ಥ ಆಗ್ತಾ ಇಲ್ಲ.
ಸರ್, ಹಿಂದಿದ್ದು ಬರಬೇಕು. ಈಗ ಮತ್ತೆ ಏನು ಬೆಳೆ ಹಾನಿ ಆಗಿದೆ ಸರ್, ಈಗ ಕೂಡ ಕಟ್ಟಿದ್ದಾರೆ.
ಬೆಳೆ ಹಾನಿ ಬಗ್ಗೆ ವಿವರವಾದಂತಹ ವರದಿಯನ್ನು ಕಳಿಸಬೇಕು ಅಂತ ಹೇಳಿ ಮೊನ್ನೆ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಮೀಟಿಂಗ್ ನೋಡಿದ್ದಾರೆ. ನಮ್ಮ ಅಧಿಕಾರಿಗಳು ಇವತ್ತು ಹೊಲ ಹೊಲಕ್ಕೆ ಹೋಗಿ ಅಧ್ಯಯನ ಮಾಡಿ ವರದಿಯನ್ನ ತಯಾರು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗನೆ ವರದಿಯನ್ನ ಕಳಿಸ್ತಾರೆ.
ಇನ್ಶೂರೆನ್ಸ್ ಅಂತೂ ಬರುತ್ತೆ ಸರ್, ಈಗ ರೈತರಿಗೆ ಸರ್ಕಾರ ಕಡೆಯಿಂದ ಪರಿಹಾರ ಆಗಬೇಕು.
ಇಲ್ಲ, ಎಷ್ಟು ಬೇಗ ನಾನು JDU ಜೊತೆ ಮಾತಾಡಿದೆ, ಇನ್ನು ಪ್ರಿಮೆಚೂರ್ ಇದು. ಯಾಕಂದ್ರೆ ಹೊಲದಲ್ಲಿ ನೀವು ಸರ್ವೆ ಮಾಡಕ್ ಹೋಗಕ್ಕೆ ಸಾಧ್ಯ ಇಲ್ಲ, ಮೊಳಕಾಲಷ್ಟು ಕೆಸರಿದೆ, ತೊಗರಿ ಉದ್ದು ಹೆಸರು ಎಲ್ಲ ಹೋಯ್ತದೆ. ಈಗ ಏನೂ ಬರಲ್ಲ ಈಗ. ಅಂತ ಪರಿಸ್ಥಿತಿಯಲ್ಲಿ ಸರ್ಕಾರ ನಿಮ್ಮ ರೈತರ ಸಹಾಯಕ್ಕೆ ಬರ್ಬೇಕಾಗ್ತದೆ ಅಂತ ನಾವು ಹೇಳ್ತಾರೆ.
ಸರ್, ಈಗ
ಆಡಳಿತ ಪಕ್ಷದ ಶಾಸಕರಾಗಿರಂತವ್ರು ಸಿಎಂ ಅವ್ರ ಜೊತೆಗೆ ಮೀಟಿಂಗ್ ಮಾಡಕ್ಕೆ ಸಾಧ್ಯ ನಿಮ್ ಕಡೆಯಿಂದ ಅಂತದ್ರಲ್ಲಿ
ಸಿಎಂ
ಭೇಟಿಯಾಗಿ ಮಾತಾಡಿ ನಾವು ಅವರು
ವಿಧಾನಸಭೆಯಲ್ಲಿ ಮಾತಾಡಿದ್ವಿ.
ಸಿಎಂ ಅವರಿಂದ ಏನ್ ಪ್ರತಿಕ್ರಿಯೆ ಬಂದಿದೆ ಸರ್?
ಸಿಎಂ ಅವರು ಇನ್ನು ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಮಾತಾಡ್ತೀವಿ.
ಈಗ
ಸರ್, ಈಗ ಪ್ರೀಮಿಯಂ ಕಟ್ಟಿರೋ ದುಡ್ಡು ಬರುತ್ತೆ ಸರ್.
ಫೋನ್ ಮಾಡಿದ್ರು ಸರ್ವೆ ಮಾಡಕ್ ಬರ್ತಿಲ್ಲ.
ಒಂದು ಇನ್ಸೂರೆನ್ಸ್ ಕಂಪನಿ ಭಾರತ ಸರ್ಕಾರದ. ಅವ್ರು ನಮ್ಮ ರೈತರು ಫೋನ್ ಮಾಡಿದ್ರೆ ಫೋನೇ ತೆಗೆಲ್ಲ, ಫೋನೇ ತೆಗೆಲ್ಲ.
ಸರ್, ಈಗ ಇನ್ಸೂರೆನ್ಸ್ ಬರುತ್ತೆ ಸರ್ ಕಟ್ಟಿದ ಈ ಸರ್ಕಾರ ಕಡೆ. ಈಗ ಬೆಳೆ ಹಾನಿ ಆಗ್ಯದ, ಹೆಸರ ಉದ್ದ ಹೋಯ್ತು, ಎಳ್ಳು ಹೋಯ್ತು, ಹತ್ತಿನೂ ಎಲ್ಲ ಹಾಳಾಯ್ತು. ಆ ಇನ್ಸೂರೆನ್ಸ್ ಬರೋಕ್ಕಿಂತ ಮುಂಚೆ ಸರ್ಕಾರ ಕಡೆಯಿಂದ ಏನಾದ್ರು 25,000 ರೂಪಾಯಿ ಪ್ರತಿ ಹೆಕ್ಟರ್ ಅನ್ನ ಪರಿಹಾರ ಕೊಡ್ಬೇಕಂತ ರೈತರ ಆಗ್ರಹ ಆಗಿದೆ.
ಅಲ್ರಿ, ಇನ್ಸೂರೆನ್ಸ್ ಆಗಿದೆ, ಇನ್ಸೂರೆನ್ಸ್ ನಮ್ ಸಿಗೋ ಗಂಟೆ ಸಿಗಲಿ.
ಇಲ್ಲ ಸರ್, ಇನ್ಸೂರೆನ್ಸ್ ಅಂತ ಕೊಡ್ತಾರಲ್ಲ ಸರ್, ರೈತರು ಕಟ್ಟಿದ್ದು ಕೊಡ್ತಾರೆ. ಸರ್ಕಾರ ಕಡೆಯಿಂದ ಪ್ರತಿ ಹೆಕ್ಟರ್ಗೆ ಕೊಡ್ಬೇಕು ಅಂತ ಹೇಳ್ತಾರೆ.
ಸರ್, ನಾವು ಅಪೋಸಿಷನ್ ದಾಗಿದ್ದಾಗ ಬೆಳೆ ಹಾನಿಗೆ ಪರಿಹಾರ ಕೊಡಬೇಕು ಸರ್ಕಾರದಿಂದ ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ನೀವು ರೂಲಿಂಗ್ ನಲ್ಲಿದ್ದೀರಿ.
ಇನ್ಸೂರೆನ್ಸ್ ಯಾರು ಮಾಡಿಸಿರ್ಲಿಲ್ಲ ಅಂತವ್ರಿಗೆ ಬೆಳೆ ಪರಿಹಾರ ಹಿಂದಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದೆ. ತೊಗರಿ ಪರಿಹಾರ ಕೊಟ್ಟಿದೆ ಎರಡು ಸಲ ನಾವು ಒಳ್ಳೆ ಬೆಲೆ ಕೊಟ್ಟಿದ್ದೀವಿ.
ಈ ಬಾರಿ ಇನ್ಸೂರೆನ್ಸ್ ಮಾಡಿಸದೇ ಇರೋಂಥವ್ರಿಗೂ ಯಾವ್ದು ಕೊಡ್ತಾ ಇಲ್ಲ ಸರ್, ಅದು ಕೊಡ್ತಾ ಇಲ್ಲ.
ಅದೇ ಅದಕ್ಕೆ. ಆಮೇಲೆ ಇನ್ಸೂರೆನ್ಸ್ ಮಾಡಿಸೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ವಾತಾವರಣ ಇದು. ಸೊ ಫುಲ್ ಪ್ರೂಫ್ ಆಗ್ಬೇಕು ಅಂತ ನಮ್ದು ಬೇಡಿಕೆ.
ಸರ್, ಇನ್ಸೂರೆನ್ಸ್ ಆಗತ್ತೆ ಸರ್.
ಅವ್ರಿಗೆ ದುಡ್ಡು ಬರ್ಲಿಲ್ಲ ಅನ್ನೋದಾದ್ರೆ ಜನ ಇನ್ಸೂರೆನ್ಸ್ ಕಟ್ಟೋದ್ರಿಂದ ವಿಮುಖರಾಗ್ತಾರೆ, ವಾಪಸ್ ಹೋಗ್ತಾರೆ.
ಆಮೇಲೆ ಈ ತರ ತಡೆ ಹಿಡಿದ್ರೆ ಮೇಡಮ್, ನಮ್ಮ ಅಧಿಕಾರಿಗಳು ಕೂಡ ಹೆದರ್ತಾರೆ. ನಾವು ಹೆಚ್ಚು ಕಡಿಮೆ ಏನಾದ್ರು ಬಂದ್ರೆ ಸಿಕ್ಕೊಂಡ್ಬಾರ್ದು ಅಂತ ಹೇಳಿ. ಈ ನಮ್ಮ ಅಧಿಕಾರಿಗಳು ತಡ ಮಾಡಿದ್ದಾರೆ. ನಮ್ಮ ಇಲಾಖೆ ಸರ್ಕಾರದವ್ರೆ, ಕಂದಾಯ ಇಲಾಖೆ ನಿಮ್ದೆ, ಕೃಷಿ ಇಲಾಖೆ ನಿಮ್ದೆ, ಕಂಪನಿ ನಿಮ್ದೆ, ನಿಮ್ಮವ್ರ ಮೇಲೆ ನೀವು ಹೆಂಗ ಅನುಮಾನ ಪಡ್ತೀರಿ ನಿಮ್ಮ ಅಧಿಕಾರಿಗಳ ಮೇಲೆ?
ಸ್ಪೆಷಲಿ ಆಳಂದ ವಿಚಾರಕ್ಕೆ ಸರ್, ಅಧಿಕಾರಿಗಳ ಸರ್ವೆ ಆಗಿದೆ, ಅಧಿಕಾರಿಗಳಿಂದ ರಿಪೋರ್ಟ್ ಬಂದಿದೆ.
ಎಲ್ಲ ಕಡೆ ಆಗಿದೆ.
ಬಗ್ಗೆ ಮಾತ್ರ ಯಾಕ ಒಂದು ಹದ್ದಿನ
ಆಳಂದ ಬಗ್ಗೆ ಎಲ್ಲ 341 ಕೋಟಿ ರೂಪಾಯಿ ಇಡೀ ಜಿಲ್ಲೆ ಬಾಕಿ ಇದೆ. ಏನ್ ಹೆಚ್ಚಿಲ್ಲ.
ವಿಮೆ ರಹಿತ ರೈತರದ್ದು ಹೋದ್ ಸರಿ ಸರ್ಕಾರ ಒಂದು ವರದಿ ಕೊಟ್ಟಿದ್ದು 300 ಕೋಟಿ ರೂಪಾಯಿ ಹತ್ರ ಹತ್ರ ವಿಮೆ ರಹಿತ ರೈತರಿಗೆ ಪರಿಹಾರ ಕೊಡಬೇಕು ಅಂತ. ಅದನ್ನೇನಾದ್ರೂ ಆಗ್ರಹ ಮಾಡ್ತೀರಾ?
ಅದ್ರ ಮಾಡ್ತೇವೆ.
20,694 ಹೆಕ್ಟರ್ದಲ್ಲಿ ಎಲ್ಲ ಬೆಳೆಗಳು ಬಿತ್ತನೆ ಆಗಿದ್ದು, ಅತಿವೃಷ್ಟಿಯಿಂದ ಸಂಪೂರ್ಣ ಹಾನಿಯಾಗಿದ್ದು, ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸಮೀಕ್ಷೆ ಮಾಡಿ NDRF ವತಿಯಿಂದ ರೈತರಿಗೆ ಪರಿಹಾರ ಮತ್ತು ವಿಮೆ ಒದಗಿಸಬೇಕು.